ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡೋದಕ್ಕೆ ಒಂದು ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಏನಪ್ಪ ಅದು ಶಾಕ್ ಅನ್ನತ್ತೆ, ಅದ್ರ ಜೊತೆಗೆ ಏನಪ್ಪ ಹೇಳಿದ್ದಾರೆ, ಬರುತ್ತೋ ಬರಲ್ವೋ ಸರ್ಕಾರದಿಂದನೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆ ಒಂದು 11ನೇ ಕಂತು ಮತ್ತೆ 12ನೇ ಕಂತಿನ ಬಗ್ಗೆ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಜೂನ್ ತಿಂಗಳಲ್ಲೇ 2000 ಮತ್ತೆ ಅಂದರೆ ಜೂನ್ ತಿಂಗಳ ಒಂದು 2000 ರೂಪಾಯಿ ಹಣ ಮತ್ತೆ ಜುಲೈ ತಿಂಗಳ 2000 ರೂಪಾಯಿ ಹಣ ಟೋಟಲ್ ಆಗಿ ಪೆಂಡಿಂಗ್ ಹಣ ಸೇರಿಸಿ ನಿಮಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಹೇಳಿದ್ರು. ಜೂನ್ ತಿಂಗಳ ಒಂದು 30 ಒಳಗಡೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅವಾಗಲೂ ಕೂಡ ಬರಲಿಲ್ಲ. ನೆಕ್ಸ್ಟ್ ನಮಗೆ ಜುಲೈ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮೊನ್ನೆ ತಾನೇ ಹೇಳಿದ್ರು. ಅಂದರೆ 15 ಒಳಗಡೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬರುತ್ತೆ, ನೆಕ್ಸ್ಟ್ 15 ಮೇಲೆ ನಿಮಗೆ 12ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಅಂದರೆ ಒಂದು 20% ಜನಕ್ಕೆ ಈ ಒಂದು 11ನೇ ಕಂತಿನ ಹಣ 2000 ರೂಪಾಯಿ ಹಣ ಮಾತ್ರ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದರೆ ಕೆಲವೊಬ್ಬರಿಗೆ ಅಂದರೆ ಒಂದು 20% ಜನರಿಗೆ ಬಂದಿದೆ. ಇನ್ನು 80% ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಪೆಂಡಿಂಗ್ ಹಣ ಆಗಿರ್ಬೋದು, 11ನೇ ಕಂತಿನ ಹಣ ಆಗಿರ್ಬೋದು, 12ನೇ ಕಂತಿನ ಹಣ ಆಗಿರ್ಬೋದು, ಯಾವುದು ಕೂಡ ಬಂದಿಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಒಂದು ವಿಡಿಯೋ, ಯೂಟ್ಯೂಬ್ ವಿಡಿಯೋ ಆಗಿರ್ಬೋದು, ಈ ಒಂದು ನ್ಯೂಸ್ ಚಾನೆಲಲ್ಲೂ ಕೂಡ ಎಲ್ಲರೂ ಕೂಡ ಗೃಹಲಕ್ಷ್ಮಿಯರು ಹೇಳ್ತಿರೋದೇನು, ನಮಗೆ ಯಾವುದೇ ತರಹದ ಒಂದು ಪೆಂಡಿಂಗ್ ಹಣ ಆಗಿರ್ಬೋದು, ನಮಗೆ 9ನೇ ಕಂತಿನ ಹಣದಿಂದನೂ ಕೂಡ ಬಂದಿಲ್ಲ, ನಮಗೆ ಹಾಕೇ ಇಲ್ಲ, ತುಂಬ ಹೆಲ್ಪ್ ಆಗ್ತಿತ್ತು ಇದರಿಂದ, ಯಾವುದೇ ಕಾರಣಕ್ಕೂ ಹಾಕಿಲ್ಲ ನಮಗೆ, ಇವಾಗ ಆಗ್ತೀವಿ ಅಂದರೆ ಮುಂದುವರ್ಸ್ಕೊಂಡು ಹೋಗಲ್ವೇನೋ, ಮೋಸ ಮಾಡ್ತಿದ್ದಾರೆ ಏನೋ ನಮಗೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಅವರ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಗೃಹಲಕ್ಷ್ಮಿಯರು ಅಂತ ಹೇಳ್ಬಿಟ್ಟು ನೋಡ್ಬೋದು. ನೀವು ಕೂಡ ನ್ಯೂಸ್ ಚಾನಲಲ್ಲೂ ಕೂಡ ಎಲ್ಲ ಕಡೆ ನೋಡಿರ್ತೀರಾ. ಅದ್ರ ಜೊತೆಗೆ ಇವಾಗ ಏನು ಮಾಡಿದ್ದಾರೆ ಅಂದರೆ ಈ ಒಂದು 40 ಲಕ್ಷ ಕಾರ್ಡ್ಗಳು ಅಂದರೆ BPL ಕಾರ್ಡ್ನ ರದ್ದು ಮಾಡ್ತಿದ್ದಾರೆ. ಅಂದರೆ BPL ಕಾರ್ಡ್ಗೆ ಅರ್ಹರು ಯಾರಿರ್ತಾರೆ ಅವರಿಗೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು 11ನೇ ಕಂತಿನ ಹಣ ಆಗಿರ್ಬೋದು, ಪೆಂಡಿಂಗ್ ಹಣ ಆಗಿರ್ಬೋದು, 12ನೇ ಕಂತಿನ ಹಣ ಆಗಿರ್ಬೋದು, ಇವಾಗ ಎಷ್ಟು ಕಂತಿನ ಹಣ 5 ವರ್ಷಗಳ ಕಾಲ ಕೊಡ್ತಾರೆ, ಅರ್ಹರು ಯಾರಿರ್ತಾರೆ BPL ಕಾರ್ಡ್ಗೆ ಅಂಥವ್ರಿಗೆ ಮಾತ್ರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದ್ರ ಜೊತೆಗೆ ಇವಾಗ ಬಡತನ ರೇಖೆಗಿಂತ ಕಡಿಮೆ ಇರುವ ಜನ ಬಂದ್ಬಿಟ್ಟು 5.67% ಮಾತ್ರ ಇರೋದ್ರಿಂದ 80% ಅಂದರೆ 80% ಜನರ ಒಂದು BPL card ರದ್ದಾಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದರೆ 40 ಲಕ್ಷ BPL ಕಾರ್ಡ್ಗಳು ರದ್ದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು 2 ತಿಂಗಳಲ್ಲಿ ರದ್ದು ಮಾಡ್ತಾರೆ ಅಂತ ಕೂಡ ಸರ್ಕಾರದಿಂದ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ಈ ತರ ಒಂದು ರದ್ದು ಮಾಡ್ತಿದ್ದಾರೆ, 40 ಲಕ್ಷ BPL ಕಾರ್ಡನ್ನು ರದ್ದು ಮಾಡ್ತಿರೋ ಕಾರಣಕ್ಕೋಸ್ಕರನೂ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು 11ನೇ ಕಂತಿನ ಹಣ ಮತ್ತೆ 12ನೇ ಕಂತಿನ ಜೂನ್ ಮತ್ತು ಜುಲೈ ತಿಂಗಳ ಹಣ ಬರೋದು ಲೇಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾಕಂದರೆ ಇಲ್ಲಿ BPL ಕಾರ್ಡ್ದಾರರು ಉಳ್ಳವರು ಜಾಸ್ತಿ BPL ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ಲೇಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದ್ರ ಜೊತೆಗೆ ಇವಾಗ ಏನು ಮಾಡ್ತೀರಾ, ಮುಂಚೆ ಎಲ್ಲ ಇವಾಗೊಂದು 9ನೇ ಕಂತಿನ ಹಣ ಆಗಿರ್ಬೋದು, 8ನೇ ಕಂತಿನ ಹಣ ಆಗಿರ್ಬೋದು, 1ನೇ ಕಂತಿನ ಹಣದಿಂದನೂ ದಿನಕ್ಕೆ ಅಂದರೆ ಬಿಡುಗಡೆಯಾಗಿ ದಿನಕ್ಕೆ ದಿನಕ್ಕೆ 20 ಲಕ್ಷ ಜನರಿಗೆ, 30 ಲಕ್ಷ ಜನರಿಗೆ ಅಂತ ಹೇಳ್ಬಿಟ್ಟು ಬಿಡುಗಡೆಯನ್ನು ಮಾಡಿ ಹಣ ಹಾಕ್ತಿದ್ರು. ಅಂದರೆ 2000 ರೂಪಾಯಿ ಹಣವನ್ನು ನಿಮ್ಮ ಖಾತೆಗಳಿಗೆ ಹಾಕ್ತಿದ್ರು ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದ್ರ ಜೊತೆಗೆ ಇವಾಗ ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇವಾಗೆಲ್ಲ ಒಂದು 2 ಲಕ್ಷ ಜನರಿಗೆ ಅಂದರೆ ಬಿಡುಗಡೆಯಾಗಿ 1ನೇ ದಿನಕ್ಕೆ 2ನೇ ದಿನಕ್ಕೆ 2 ಲಕ್ಷ 2 ಲಕ್ಷ ಜನರಿಗೆ ಮಾತ್ರ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದರೆ ಇವಾಗ 20% ಜನರಿಗೆ ಬಂದಿದೆ ಅಂದಮೇಲೆ ಇವೊಂದು 2 ಲಕ್ಷ ಜನರಿಗೆ ಮಾತ್ರ ಹಾಕಿದ್ದಾರೆ. ಅಂದರೆ ದಿನದಿಂದ ದಿನಕ್ಕೆ 2-2 ಲಕ್ಷ ಜನರಿಗೆ ಹಾಕ್ತಿದ್ದಾರೆ ಗೃಹಲಕ್ಷ್ಮಿ ಹಣ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಇದನ್ನೇ ಹೇಳಿರೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾಕಂದ್ರೆ ಇವಾಗ ಮುಂಚೆ ಎಲ್ಲ 20 ಲಕ್ಷ ಜನರಿಗೆ ಒಂದೊಂದು ದಿನಕ್ಕೆ ಬಿಡುಗಡೆ ಆಗಿ ನೆಕ್ಸ್ಟ್ ಡೇನೆ 20 ಲಕ್ಷ 30 ಲಕ್ಷ ಆ ಥರ ಜನರಿಗೆ ಹಾಕ್ತಾ ಇದ್ರು, ಗೃಹಲಕ್ಷ್ಮಿ ಹಣವನ್ನು ಹಾಕ್ತಾ ಇದ್ರು. ಇವಾಗೆಲ್ಲ ಏನು ಮಾಡ್ತಿದ್ರೆ ರದ್ದಾಗ್ತಿರೋ ಕಾರಣ ಒಂದು. ನೆಕ್ಸ್ಟ್ ಏನು ಮಾಡ್ತಿದ್ರೆ ಇವಾಗ ಟೆಕ್ನಿಕಲ್ ಇಶ್ಯೂ ಕಾರಣದಿಂದ 2-2 ಲಕ್ಷ ಜನರಿಗೆ ಹಾಕ್ತಿದೀವಿ, ದಿನ ದಿನ 2 ಲಕ್ಷ 3 ಲಕ್ಷ ಜನರಿಗೆ ಹಾಕ್ತಿದೀವಿ. ಸೊ ಲೇಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿದ್ರೆ, ಅಂದರೆ ಜುಲೈ ತಿಂಗಳ ಒಂದು 30ನೇ ತಾರೀಕು ಒಳಗಡೆ, ಜುಲೈ ತಿಂಗಳ ಎಂಡ್ ಒಳಗಡೆ ನಿಮಗೆ ಈ ಒಂದು ಪೆಂಡಿಂಗ್ ಹಣ ಆಗಿರ್ಬೋದು, ಜುಲೈ ತಿಂಗಳ ಹಣ ಆಗಿರ್ಬೋದು, ಜೂನ್ ತಿಂಗಳ ಹಣ ಆಗಿರ್ಬೋದು, ಎಲ್ಲ ಕೂಡ ನಿಮ್ಮ ಖಾತೆಗೆ ಬರುತ್ತೆ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಬೇಡಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಹಣ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರಲ್ಲಿ ಶಾಕ್ ಏನಪ್ಪಾ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇನ್ನು 2 ತಿಂಗಳ ಅಂದರೆ ಇನ್ನು 2 ತಿಂಗಳ ಕಾಲನೇ ಆಗ್ಬೋದು, ಇನ್ನು 3 ತಿಂಗಳ ಕಾಲನೂ ಆಗ್ಬೋದು. ರದ್ದಾಗ್ತಿರೋ ಕಾರಣ ಇವಾಗ ಲೇಟಾಗಿ ಅಮೌಂಟನ್ನು ಹಾಕ್ತಿದ್ದಾರೆ, ನಿಮ್ಮ ಖಾತೆಗೆ ಹಣವನ್ನು ಲೇಟಾಗಿ ಹಾಕ್ತಿದ್ದಾರೆ. ಇವಾಗ ಒಂದು 20% ಜನರ ಒಂದು ಖಾತೆಗೆ ಬಂದಿರೋದ್ರಿಂದ ಗೃಹಲಕ್ಷ್ಮಿ ಯೋಜನೆ ಒಂದು ಪೆಂಡಿಂಗ್ ಹಣ ಮತ್ತು 11ನೇ ಕಂತಿನ ಹಣ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಬೇಡಿ. ಮತ್ತು ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದು ಇಲ್ಲ, ಇನ್ನು 5 ವರ್ಷಗಳ ಕಾಲ ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಕಾರಣಕ್ಕೂ ಕಿವಿ ಕೊಡಬೇಡಿ, ಯಾರ ಮಾತಿಗೂ ಕೂಡ ಕಿವಿ ಕೊಡಬೇಡಿ, ಬರುತ್ತೆ, ವೆಯ್ಟ್ ಮಾಡಿ. ಇನ್ನು 2 ತಿಂಗಳೆಲ್ಲ 3 ತಿಂಗಳೊಳಗಡೆ ಕೂಡ ನಿಮ್ಮ ಹಣ ಬಂದೇ ಬರುತ್ತೆ, ಬರ್ಬೋದು, ವೆಯ್ಟ್ ಮಾಡಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಜುಲೈ ತಿಂಗಳಲ್ಲೇ ನಿಮಗೆ ಬರ್ಬೋದು, ನಾಳೆ ನಾಳಿದ್ದೇ ಬರ್ಬೋದು ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಹಾಲ್ ಅಂತ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನನ್ನೆಲ್ಲ ವಿಡಿಯೋಸ್ ಕೂಡ ನಿಮಗೂ ಕೂಡ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ.